ನಮಸ್ಕಾರ ಸ್ನೇಹಿತರೆ, Vishwachetana Reiki ಕೇಂದ್ರ Honavar ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ನಾನು ಕೃಷ್ಣ ಆಚಾರ್ಯ. ಇವತ್ತಿನ ವಿಡಿಯೋದ ವಿಷಯ ಅಂತಂದರೆ, ಕವಡೆ ಶಾಸ್ತ್ರ ಇಷ್ಟು ಸುಲಭವೇ? ಈ ಒಂದು ಟೈಟಲ್ ನಾನು ಹೇಳ್ತಿರೋದಲ್ಲ, ಬದಲಾಗಿ ನಮ್ಮಲ್ಲಿ ಇಲ್ಲಿ ತನಕ ಯಾರು ಕವಡೆ ಶಾಸ್ತ್ರವನ್ನು ಕಲಿತು ಅದನ್ನೇ ಸ್ವಂತ ಉದ್ಯೋಗ ಮಾಡಿಕೊಂಡು ಬಹಳಷ್ಟು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸ್ತಾ ಇರುವಂಥ ಸಾಧಕರ ಅಭಿಪ್ರಾಯ ಹೀಗಿದೆ. ಕವಡೆ ಶಾಸ್ತ್ರ ಅಂದ ಕೂಡಲೇ ಬಹಳ ಜನರಿಗೆ ಕೆಲವು ಚಿಂತೆಗಳು ಕಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನು ಕವಡೆ ಶಾಸ್ತ್ರ ಕಲಿಬೇಕು, ಆದರೆ ಯಾವುದೇ ಒಂದು ದೈವಿಕ ಶಕ್ತಿ ನಮ್ಮ ಸಂಪರ್ಕಕ್ಕೆ ಇಲ್ಲ, ಕೌಟುಂಬಿಕವಾಗಿಯೂ ಸಹಿತ ಯಾವುದೇ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿಲ್ಲ. ಇನ್ನು ಕೆಲವರಿಗೆ ನಾನು ಒಂದು ದೇವಸ್ಥಾನದ ಅರ್ಚಕ, ಈ ವೃತ್ತಿಯಲ್ಲಿ ನಾನು ಒಂದು ಪರಿಣತಿ ಅಥವಾ ಪರಿಪೂರ್ಣತೆಯನ್ನು ಪಡ್ಕೊಳ್ಬೇಕು ಅಂತಂದರೆ ಜ್ಯೋತಿಷ್ಯ ಅಥವಾ ಕವಡೆ ಶಾಸ್ತ್ರ ಕಲಿಬೇಕು, ಆದರೆ ಅದನ್ನು ಸರಿಯಾಗಿ ಕಲಿಸುವಂಥ ಕೇಂದ್ರಗಳು ಎಲ್ಲಿದ್ದಾವೆ, ಮತ್ತು ಆ ಕ್ಯಾಲ್ಕ್ಯುಲೇಷನ್ ಎಲ್ಲ ಯಾವ ಟೈಪ್ ಇರುತ್ತೋ, ಅಥವಾ ಜ್ಯೋತಿಷ್ಯದ ಒಂದು ಸಹಾಯ ಬೇಕಾಗತ್ತೋ, ಅಥವಾ ನನ್ನಲ್ಲಿ ಅದು ಸಿದ್ಧಿ ಮಾಡಿಕೊಳ್ಳಿಕ್ಕಾಗತ್ತೋ ಆ ಒಂದು ಶಾಸ್ತ್ರವನ್ನು, ಇಂತಹ ಬಹಳಷ್ಟು ಗೊಂದಲಗಳು ಆ ವ್ಯಕ್ತಿಯಲ್ಲಿ ಕಂಡುಬರ್ತದೆ. ಬಹುಶಃ ನಾನು ಅದನ್ನು ಕಲಿಯುವಾಗ ನನ್ನಲ್ಲೂ ಕೂಡ ಇಂತಹ ಹಲವಾರು ಪ್ರಶ್ನೆಗಳು ಮನಸ್ಸಿನಲ್ಲಿ ಮೂಡಿದ್ದಕ್ಕೂ ಸಹ ಇದೆ. ನಮ್ಮ ಪೂರ್ವಿಕರು ಅವರದೇ ಆದಂಥ ಒಂದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಕವಡೆಗಳನ್ನು ಹಾಕ್ತಾಯಿದ್ರು. ಅವರದೇ ಆದಂಥ ಒಂದು ವಿಧಾನದಲ್ಲಿ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಜನಸಾಮಾನ್ಯರಿಗೆ ಪರಿಹಾರವನ್ನು ಕೊಡ್ತಾಯಿದ್ರು. ಆದರೆ ನನಗೆ ಆ ಒಂದು ವಿಧಾನದಲ್ಲಿ ಅಷ್ಟೇನು ಸರಿ ಅನಿಸಿರಲಿಲ್ಲ. ಯಾಕಂದರೆ ಸರಿಯಾದ ಒಂದು ಕ್ಯಾಲ್ಕುಲೇಷನ್ ಮೆಥಡ್ ಅಥವಾ ಅಷ್ಟೇ ನಿಖರವಾಗಿ ಬರುವಂಥ ಒಂದು ವಿಧಾನ ನಮಗೆ ಬೇಕಿತ್ತು. ಹಾಗಾಗಿ ಬಹಳಷ್ಟು ಕಡೆ ನಾನು ಅದರ ಬಗ್ಗೆ ಚೆಕ್ ಮಾಡಿದಾಗ ಸಾಮಾನ್ಯವಾಗಿ ಬಹಳ ಅಕ್ಯುರೇಟಾಗಿ ಅಥವಾ ನಿಖರವಾಗಿ ಬರುವಂಥ ವಿಧಾನಗಳ ಬಗ್ಗೆ ನಾವು ನೋಡ್ತಾ ಬಂದಾಗ ಕೇರಳ ಮತ್ತು ತಮಿಳುನಾಡ ಶೈಲಿ ಏನಿದೆ ತುಂಬ ಒಂದು ಪರಿಣಾಮಕಾರಿಯಾಗಿ ಅಥವಾ ಅಷ್ಟೇ ಸಮಂಜಸವಾಗಿ ಲೆಕ್ಕಾಚಾರ ಹಾಕುವಂಥ ಒಂದು ಪದ್ಧತಿ ಅಂತ ನನಗನ್ನಿಸಿತು. ಆ ಪದ್ಧತಿಯನ್ನು ಮತ್ತು ನಮ್ಮ ಕರಾವಳಿ ಭಾಗದ ಕೆಲವು ಸಾಂಪ್ರದಾಯಿಕ ಪದ್ಧತಿಯನ್ನು ಮತ್ತು ನಮ್ಮ ಕುಟುಂಬದವರು ಪಾಲಿಸಿಕೊಂಡು ಬಂದಂಥ ಪದ್ಧತಿಯನ್ನು ಎಲ್ಲವನ್ನು ಕೂಡ ತುಲನೆ ಮಾಡಿ ನೋಡಿದಾಗ ಕೆಲವಷ್ಟು ವಿಧಾನಗಳು ಎಲ್ಲ ಕಡೆಯಿಂದ ನಾವು ಅದನ್ನು ಅಳವಡಿಸಿಕೊಳ್ಳುವಂಥದ್ದು ಬಂತು. ಕೆಲವರು ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಇರುವುದು ಕೂಡ ಕಂಡುಬಂತು. ಅಂತಹ ಒಂದು ಪದ್ಧತಿಯನ್ನು ಬಿಟ್ಟು ಬಹಳ ಸರಳವಾಗಿ ಯಾವುದೇ ಜ್ಯೋತಿಷ್ಯದ ಜ್ಞಾನವಿಲ್ಲದೆ ಇದ್ದವರು, ಯಾವುದೇ ಒಂದು ದೈವಿಕ ಶಕ್ತಿಯ ಸಂಪರ್ಕ ಇಲ್ಲದಿದ್ದವರು, ಸ್ವತಃ ಕೌಟುಂಬಿಕವಾಗಿ ಯಾವುದೇ ಒಂದು ಶಕ್ತಿಯ ಸಂಪರ್ಕ ಇಲ್ಲದಿದ್ದವರು ಅಥವಾ ಇದ್ದವರು ಎಲ್ಲರೂ ಕೂಡ ಬಹಳ ಸರಳವಾಗಿ ಪಾಲಿಸಬಹುದಾದಂಥ ಒಂದು ಸರಳ ಮಾರ್ಗವನ್ನು ನಮ್ಮ ಪದ್ಧತಿಯಲ್ಲಿ ನಾವು ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಇವತ್ತು ಉದಾಹರಣೆಗೆ ಯಾವುದೋ ಒಂದು ದೇವಸ್ಥಾನದ ಅರ್ಚಕ ಅವನ ಪೂಜೆ ಪುನಸ್ಕಾರ ಅಥವಾ ವಿನಿಯೋಗಗಳಲ್ಲಿ ಬಹಳಷ್ಟು ಒಂದು ಪಾಂಡಿತ್ಯವನ್ನು ಪಡ್ಕೊಂಡಿರ್ತಾನೆ. ಅವನಿಗೆ ಬಹಳಷ್ಟು ಜನ ಎಷ್ಟೋ ಸಾರಿ ಆ ದೇವರಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಬಂದಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ಕೆಲವೊಂದು ವಾರದಲ್ಲಿ ಆ ದೇವಸ್ಥಾನದಲ್ಲಿ ಪ್ರಸಾದವೋ ಅಥವಾ ದರ್ಶನವೋ ಬಾರದೇ ಇರಬಹುದು, ಅಥವಾ ಆ ಅರ್ಚಕನಿಗೆ ಯಾವುದಾದ್ರೂ ಒಂದು ಅಶೌಚ ಅಂತ ಆದಾಗ ಅವನು ನೋಡಲಿಕ್ಕೆ ಆಗದೇ ಇರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಈ ಕವಡೆ ಶಾಸ್ತ್ರ ತನಗೆ ಗೊತ್ತಿದ್ದರೆ ಅವರಿಗೆ ಯಾವುದಾದ್ರೂ ರೆಮಿಡೀಸನ್ನು ಹೇಳಬಹುದಿತ್ತಲ್ಲ ಅನ್ನುವಂಥ ಒಂದು ಗಿಲ್ಟ್ ಅವನಲ್ಲಿ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ಒಂದು ಈ ಪದ್ಧತಿಯಲ್ಲಿ ಬಹಳ ಸರಳವಾಗಿ ನೀವು ಅದನ್ನು ಅಳಿ ಅಳವಡಿಸಿಕೊಳ್ಳಬಹುದಾದಂಥ ವಿಧಾನ ಆಗಿದೆ. ಎಷ್ಟೋ ಮಂದಿಗೆ ದೈವಿಕ ಶಕ್ತಿ ಇಲ್ಲದೇ ಇದ್ದವರು ಕೂಡ, ಅದೇ ಅರ್ಚಕರ ಉದಾಹರಣೆ ಹೇಳಿದೆ ನಾನು, ಆ ಅರ್ಚಕ ಇದ್ದವನು ಆ ದೈವಿಕ ಶಕ್ತಿಯ ಸಂಪರ್ಕ ಆ ವ್ಯಕ್ತಿಯಲ್ಲಿ ಇಲ್ಲದೇ ಇದ್ದರೂ ಕೂಡ ಇಲ್ಲಿ ಕವಡೆಗಳನ್ನು ಕಲ್ತ್ಕೊಂಡು ಅದರ ಲೆಕ್ಕಾಚಾರವನ್ನು ಕಲ್ತ್ಕೊಂಡು ನಲವತ್ತೆಂಟು ದಿನಗಳ ಪರ್ಯಂತ ಅವನು ಆ ಬೀಜ ಮಂತ್ರದೊಂದಿಗೆ ಅದರ ಅನುಷ್ಠಾನಗಳನ್ನು ಮಾಡಿದಾಗ ಅವನಿಗೆ ಆ ಕವಡೆಗಳು ಸಂಪರ್ಕಕ್ಕೆ ಬರ್ತವೆ. ಆ ಕವಡೆಗಳು ಅವನಿಗೆ ಸೂಚನೆಯನ್ನು ಕೊಡಲಿಕ್ಕೆ ಪ್ರಾರಂಭಿಸ್ತವೆ. ಆ ಕವಡೆಗಳಿಗೆ ಜೀವ ತುಂಬುವಂಥ ಅಥವಾ ಸಿದ್ಧಿ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಇವನೇ ಸಂಪಾದಿಸಿಕೊಳ್ತಾನೆ. ಆ ಒಂದು ವಿಧಾನವನ್ನು ಕೂಡ ನಾವು ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ಥರದ ಗೊಂದಲ ಇದ್ದವರು ಇಲ್ಲಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ದೈವಿಕ ಸಂಪರ್ಕ ಇರಲಿ ಅಥವಾ ಇಲ್ಲದೇ ಇರಲಿ, ಆ ಥರದ ಯಾವ ವ್ಯಕ್ತಿಗಳು ಕೂಡ ಇಲ್ಲಿ ಮಾಡಬಹುದು. ಇನ್ನೊಂದು ಗೊಂದಲದ ವಿಚಾರ ಕೆಲವರಿಗೆ, ಜ್ಯೋತಿಷ್ಯದ ಜ್ಞಾನ ಬೇಕೇ ಕವಡೆಶಾಸ್ತ್ರ ಕಲೀಲಿಕ್ಕೆ? ಖಂಡಿತ ಬೇಡ, ಅವಶ್ಯಕತೆ ಇಲ್ಲ. ಇದ್ದರೆ ಅನುಕೂಲವೇ, ಇಲ್ಲ ಅಂತಲ್ಲ, ಆದರೆ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವು ಆ ದಿನದಲ್ಲಿ ಅವನು ಕವಡೆ ಹಾಕಬಹುದೋ ಬೇಡವೋ ಅನ್ನುವಂಥ ಒಂದು ವಿಚಾರಕ್ಕೆ ಬಂದಾಗ ಅಲ್ಲಿ ಆರೂಢ ಲಗ್ನ ನೋಡುವಂಥ ಪದ್ಧತಿಗಳು ಬರ್ತವೆ. ಆರೂಢ ಲಗ್ನವನ್ನು ನಾವು ನಮ್ಮದೇ ಆದಂಥ ಪದ್ಧತಿಯಲ್ಲಿ ಅದನ್ನು ತಿಳ್ ತಿಳ್ಕೊಳ್ಳುವಂಥ ವಿಧಾನ ಕೂಡ ಇರುತ್ತೆ. ಒಂದು ಎರಡರಿಂದ ಮೂರು ವಿಧಾನಗಳನ್ನು ನಾವು ಆರೂಢ ಲಗ್ನವನ್ನು ಕಂಡುಹಿಡಲಿಕ್ಕೆ ಕಲಿಸ್ತೇವೆ. ಅದು ಕೂಡ ಅವನಿಗೆ ಸಹಾಯಕ್ಕೆ ಬರುತ್ತಲ್ಲಿ. ಇನ್ನು ಅವನು ಸ್ವತಃ ಅವನ ಕೌಟುಂಬಿಕವಾಗಿ ಯಾವುದಾದ್ರೂ ಒಂದು ಶಕ್ತಿ ಅವನ ಸಂಪರ್ಕದಲ್ಲಿದ್ದರೆ ಅಥವಾ ದೈವಿಕ ಶಕ್ತಿ ಅವನ ಸಂಪರ್ಕದಲ್ಲಿದ್ದರೆ ಅವನಿಗೆ ಇನ್ನೂ ಅನುಕೂಲ ಆಗತ್ತೆ. ಯಾಕೆಂದರೆ ಅವನ ಒಂದು ಸಿದ್ಧಿ ಮಾಡಿಕೊಂಡಂಥ ಒಂದು ಪಾಂಡಿತ್ಯ ಜೊತೆಗೆ ಕೌಟುಂಬಿಕವಾಗಿ ನಡೆಸ್ಕೊಂಡು ಬರುವಂಥ ದೈವಿಕ ಸಂಪರ್ಕ ಎಲ್ಲವೂ ಸೇರಿದಾಗ ಅವನು ಇನ್ನು ಬಹಳ ಒಂದು ಪರಿಪೂರ್ಣವಾಗಿ ಪರಿಹಾರವನ್ನು ಹೇಳುವಂಥ ಸಾಮರ್ಥ್ಯವನ್ನು ಪಡ್ಕೊಳ್ಬಹುದು. ಇನ್ನು ಆ ರೀತಿ ಅವನಿಗೆ ದೈವಿಕ ಸಂಪರ್ಕ ಇದ್ದರೂ ಕೂಡ ಕವಡೆಯನ್ನು ಯಾವ ರೀತಿ ಲೆಕ್ಕಾಚಾರ ಮಾಡೋದು ಅನ್ನುವಂಥ ಗೊಂದಲದಲ್ಲಿರ್ತಾನೆ. ಆ ದೈವಿಕ ಶಕ್ತಿ ಅನ್ನುವಂಥದ್ದು ಎಲ್ಲ ಸಂದರ್ಭದಲ್ಲೂ ಕೂಡ ಅವನ ಸಂಪರ್ಕಕ್ಕೆ ಬರೋದಿಲ್ಲ. ಕೆಲವು ಸಂದರ್ಭದಲ್ಲಿ ಬರುತ್ತೆ, ಕೆಲವು ಸಂದರ್ಭದಲ್ಲಿ ಬರದೇ ಇರಬಹುದು. ಅಂಥ ಪರಿಸ್ಥಿತಿಯಲ್ಲಿ ಅವನು ಈ ಕವಡೆಗಳನ್ನು ಲೆಕ್ಕಾಚಾರ ಹಾಕುವಂಥ ಸರಳ ವಿಧಾನ, ಬಹಳ ಸರಳ ವಿಧಾನ, ಅಷ್ಟೇ ಪರಿಪೂರ್ಣವಾದಂಥ ವಿಧಾನ. ಹತ್ತು ಮಂದಿ ಇಲ್ಲಿ ನಮ್ಮಲ್ಲಿ ಕಲ್ತ್ಕೊಂಡು ಹೋದ್ರು ಹತ್ತು ಮಂದಿ ಕೂಡ ಕ್ಯಾಲ್ಕುಲೇಷನ್ ಮಾಡುವಂಥದ್ದು ಒಂದೇ ಮೆಥಡ್ ಇರುತ್ತೆ, ಚೇಂಜಸ್ ಬರೋದಿಲ್ಲ. ಹತ್ತು ಮಂದಿ ಒಂದು ಪ್ರಶ್ನೆಗೆ ಕವಡೆಯನ್ನು ಬಿಟ್ಟಾಗ ಆ ಹತ್ತು ಮಂದಿಗೂ ಕೂಡ ಒಂದೇ ಥರದ ಉತ್ತರವನ್ನು ಬರ ಮಾಡ್ಕೊಳ್ಬೋದು, ಬರುತ್ತಲ್ಲಿ. ಆವಾಗ ಅವನು ಇಲ್ಲಿ ಆರೂಢ ಲಗ್ನವನ್ನು ಕಂಡುಹಿಡ್ಕೊಳ್ಳುವುದರಿಂದ ಹಿಡಿದು ಆ ಜಾತಕ ಅಂತ ಏನಿದ್ದಾನೆ, ಯಾರು ಪ್ರಶ್ನೆಯನ್ನು ಕೇಳಲಿಕ್ಕೆ ಬರ್ತಾನೋ ಅವನ ಓವರಲ್ ಆದಂಥ ಸ್ಥಿತಿಗತಿ ಹೇಗಿದೆ ಬದಲು ನಾವು ಮೊದಲು ತಿಳ್ಕೊಳ್ಳುವಂಥ ಒಂದು ಪದ್ಧತಿಯನ್ನು ನಾವು ಕಲಿಸ್ಕೊಡ್ತೀವಿ. ಆ ವ್ಯಕ್ತಿ ಬರುವಾಗ ಕೆಲವಷ್ಟು ಕಾನ್ಫಿಡೆನ್ಷಿಯಲ್ ವಿಚಾರವನ್ನು ಹೇಳೋಕ್ಕೆ ರೆಡಿ ಇರೋದಿಲ್ಲ. ಏನೋ ನನಗೆ ಆರ್ಥಿಕ ಸಮಸ್ಯೆ ಇದೆ, ಅದನ್ನು ಯಾಕೆ ಆ ಥರ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಕೊಡಿ ಅಂತ ಬರ್ತಾನೆ. ವೈಯಕ್ತಿಕವಾಗಿ ಅವನ ಕೆಲವು ದುರಭ್ಯಾಸಗಳು ಕೂಡ ಇದ್ರೂ ಕೂಡ ಅವನು ಹೇಳಲಿಕ್ಕೆ ರೆಡಿ ಇರೋದಿಲ್ಲ. ಆದರೆ ಆ ವ್ಯಕ್ತಿ ಅವನಲ್ಲಿ ಏನು ಕೊರತೆ ಇದೆ, ಏನು ತೊಂದರೆ ಆಗಿದೆ ಅನ್ನೋದು ನಾವು ಇಲ್ಲಿ ಮೊದಲೇ ತಿಳ್ಕೊಳ್ಬೋದು. ಮೊದಲೇ ತಿಳ್ಕೊಂಡು ಅವನಿಗೇನು ಪರಿಹಾರ ನಾವು ಕೊಡಬಹುದು ಅನ್ನೋದನ್ನು ಕೂಡ ನಾವು ಇಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ಅವನು ಸುಳ್ಳು ಹೇಳಿ ನಮ್ಮ ಪರೀಕ್ಷೆ ಮಾಡುವಂಥ ಸಂದರ್ಭ ಇರುವುದಿಲ್ಲ. ಜೊತೆಗೆ ಕೆಲವೊಮ್ಮೆ ಕೌಟುಂಬಿಕವಾದಂಥ ಯಾವುದೇ ಎನರ್ಜಿನೂ ಇರೋದಿಲ್ಲ, ದೈವಿಕ ಎನರ್ಜಿನೂ ಇರೋದಿಲ್ಲ. ಇನ್ನು ಅನುಷ್ಠಾನದಲ್ಲಿ ಕೆಲವು ಮಟ್ಟಿಗೆ ತಂದುಕೊಂಡಿರ್ತಾರೆ, ತಂದುಕೊಳ್ಬೋದು, ಅದು ಇವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನೂ ಒಂದು ಮಾರ್ಗ ಇದೆ. ನಮ್ಮಲ್ಲಿ ಯಾವ ವ್ಯಕ್ತಿ ಕವಡೆ ಶಾಸ್ತ್ರವನ್ನು ಕಲಿಬೇಕು ಅನ್ನುವಂಥ ಒಂದು ಆಸಕ್ತಿ ಹೊಂದಿರ್ತಾನೋ ಅವನಿಗೆ ದೈವಿಕ ಸಂಪರ್ಕ ಅಥವಾ ಒಂದು ಪಾಸಿಟಿವ್ ಎನರ್ಜಿ ಕನೆಕ್ಟ್ ಆಗಲಿಕ್ಕೆ ನಮ್ಮಲ್ಲಿ ಇನ್ನೊಂದು ಮಾರ್ಗ ಇದೆ. ಅದೇ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಧ್ಯಾನ ಮಾರ್ಗ. ಈ ಕವಡೆ ಶಾಸ್ತ್ರದ ಒಟ್ಟಿಗೆ ಅವನು ತನ್ನಲ್ಲಿ ಯಾವುದೇ ಒಂದು ಎನರ್ಜಿ ಇಲ್ಲ ಅನ್ನುವಂಥ ಕೊರಗ ಅವನಲ್ಲಿದ್ದರೆ ಏಂಜಲ್ ಆ್ಯಂಡ್ ದೇವಾಸ್ ಥೆರಪಿ ಅನ್ನುವಂಥ ಒಂದು ವಿಧಾನವನ್ನು ಅವನು ಕಲ್ತ್ಕೊಂಡು ಈ ಕವಡೆಯಲ್ಲಿ ಕೂಡ ಅಳವಡಿಸ್ಕೊಳ್ಬಹುದು. ಅದರಿಂದ ಏನಾಗತ್ತೆ, ಅವನಲ್ಲಿ ದಿವ್ಯ ದೃಷ್ಟಿ ಅಥವಾ ಥರ್ಡ್ I ಅಥವಾ ಸಿಕ್ಸ್ತ್ ಸೆನ್ಸ್ ಅಂತ ನಾವೇನು ಹೇಳ್ತೀವಿ, ಆ ಆಜ್ಞಾಚಕ್ರದ ಒಂದು ಸಂಪರ್ಕ ಪ್ರಾರಂಭವಾಗುತ್ತೆ. ಆ ಆಜ್ಞಾಚಕ್ರ ಆ್ಯಕ್ಟಿವೇಟ್ ಹಾಕ್ಕೊಂಡು ಆ ಪಾಸಿಟಿವ್ ಎನರ್ಜಿಯನ್ನು ರಿಸೀವ್ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಇದರಿಂದ ಅವನಿಗೆ ಒಬ್ಬ ವ್ಯಕ್ತಿಯ ಭವಿಷ್ಯ ಹೇಳಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಅವನ ಕವಡೆ ಹಾಕೋಕ್ಕಿಂತ ಮೊದಲನೇ ಕೆಲವಷ್ಟು ವಿಚಾರಗಳು ಆ ವ್ಯಕ್ತಿ ಆ ಜಾತಕನ ವಿಚಾರಗಳನ್ನು ಅವನ ದಿವ್ಯ ದೃಷ್ಟಿಯಿಂದ ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ಇದು ಕೂಡ ಒಂದು ಅವಕಾಶ ಇದೆ. ಮತ್ತು ನಮ್ಮ ಈ ಕವಡೆ ಶಾಸ್ತ್ರದಲ್ಲಿ ಆರೂಢ ಲಗ್ನ ಮತ್ತು ಜನರಲ್ ಆದಂಥ ವಿಚಾರಗಳನ್ನು ತಿಳ್ಕೊಳ್ಳೋದ್ರೊಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಬಹಳ ಪರಿಣಾಮಕಾರಿಯಾಗಿ ನಾವು ಆ ವ್ಯಕ್ತಿಯ ಸ್ಥಿತಿ ಯಾವ ಥರ ಇದೆ ಆರೋಗ್ಯದಲ್ಲಿ ಅನ್ನೋದನ್ನು ನಾವು ಕಂಡುಕೊಳ್ಬೋದು. ಎಷ್ಟೋ ಸಾರಿ ಕೈ ಮೀರಿ ಹೋದಂಥ ಆರೋಗ್ಯ ಸಮಸ್ಯೆಯನ್ನು ಇಟ್ಕೊಂಡು ಎಲ್ಲೂ ಪರಿಹಾರ ಕಾಣದೇ ಇದ್ದಾಗ ನಮ್ಮಲ್ಲಿಗೆ ಬ ಬಂದುಬಿಡ್ತಾರೆ. ಅಂತಹ ಪರಿಸ್ಥಿತಿ, ಉದಾಹರಣೆಗೆ ಯಾವನೋ ಒಬ್ಬ ಒಂದು ಪೇಷಂಟ್ ಕ್ಯಾನ್ಸರ್ನ ಕೊನೆಯ ಒಂದು ಹಂತದಲ್ಲಿದ್ದಾನೆ, ಬದುಕುವಂಥ ಯಾವ ಸಾಧ್ಯತೆಗಳೂ ಇಲ್ಲ ಅಂಥ ಕೇಸನ್ನು ಇಟ್ಟುಕೊಂಡು ನಮ್ಮಲ್ಲಿ ಪರೀಕ್ಷೆ ಮಾಡಲಿಕ್ಕೆ ಬರುವಂಥವ್ರು ಇರ್ತಾರೆ, ಅಥವಾ ಏನಾದರೂ ಆಗ್ತದ ನೋಡೋಣ ಅಂತ ಬರಲಿಕ್ಕೂ ಇರ್ತಾರೆ. ಆವಾಗ ನಮ್ಮಲ್ಲಿ ಆ ಒಂದು ಪೂರ್ವಜ್ಞಾನದ ಕೊರತೆ ಇದ್ದಾಗ ಅವರಿಗೆ ರೆಮಿಡೀಸ್ ಹೇಳೋದ್ರಲ್ಲಿ ವ್ಯತ್ಯಾಸ ಆಗಿಬಿಡುತ್ತೆ. ಆದರೆ ಇಲ್ಲ, ಆ ಒಂದು ಆತಂಕ ಬೇಡ. ಯಾಕೆ ಅಂತಂದರೆ ನಾವು ಇನ್ನೊಂದು ಮಾರ್ಗದಲ್ಲಿ ಆ ವ್ಯಕ್ತಿಯ ಆರೋಗ್ಯ ಸ್ಥಿತಿ ಯಾವ ಸೂತ್ರದಲ್ಲಿದೆ, ಇಲ್ಲಿ ಮೂರು ಸೂತ್ರಗಳು ಬರ್ತವೆ: ಜೀವಸೂತ್ರ, ರೋಗಸೂತ್ರ ಮತ್ತು ಮೃತ್ಯುಸೂತ್ರ ಅಂತ. ಜೀವಸೂತ್ರ ಇದ್ದಾಗ ಆ ಕ್ಯಾಲ್ಕುಲೇಷನ್ನು ನಮಗೆ ತೋರಿಸುತ್ತೆ ಇದು ಜೀವಸೂತ್ರ ಅಂತ. ಆ ಜೀವಸೂತ್ರ ಅಂತಿದ್ದಾಗ ಅವನಿಗೆ ತಾತ್ಕಾಲಿಕ ಸಮಸ್ಯೆ ಬಂದಿರೋದು, ಆರೋಗ್ಯ ಸಮಸ್ಯೆ ಬಂದಿರೋದು ಮೇಲ್ನೋಟ ಗೊತ್ತಾಗ್ಬಿಡುತ್ತೆ. ಅಂಥವನಿಗೆ ನಾವು ಯಾವುದೇ ರೀತಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ರೋಗಸೂತ್ರ ಅಂತ ಬಂದಾಗ ಅದರ ಕ್ಯಾಲ್ಕುಲೇಷನಲ್ಲಿ ರೋಗಸೂತ್ರ ಅಂತ ಬಂದಾಗ ಆ ವ್ಯಕ್ತಿಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಇದೆ ಅನ್ನೋದನ್ನು ನಾವು ಕಂಡುಕೊಳ್ಬೋದು. ಇನ್ನು ಮೃತ್ಯುಸೂತ್ರ ಬಂದಾಗ ಅವನ ಬದುಕು ಬಹಳ ಕ್ವಶನ್ ಮಾರ್ಕ್ ಆಗಿದೆ, ಸಾಧ್ಯತೆಗಳು ಕಮ್ಮಿ ಅನ್ನೋದನ್ನು ನಮ್ಗೆ ಮೊದಲೇ ತೋರಿಸುತ್ತೆ. ಆವಾಗ ಆ ವ್ಯಕ್ತಿಗೆ ನಾವು ಯಾವ ರೀತಿ ಪರಿಹಾರವನ್ನು ಸೂಚಿಸಬಹುದು ಅಥವಾ ಏನು ಹೇಳ್ಬಹುದು ಅಂತ ನಾವು ಪ್ರಿಪೇರ್ ಆಗ್ಬೋದು. ಇನ್ನು ಪ್ರಶ್ನಾವಳಿ ವಿಧಾನಕ್ಕೆ ಬಂದಾಗ ನೂರಕ್ಕೆ ನೂರರಷ್ಟು ಹನ್ನೆರಡು ಕವಡೆಗಳನ್ನು ಬಳಸಿಕೊಂಡು ಅವನಿಗೆ ಯಾವ ಥರದ ಸಮಸ್ಯೆ ಇದೆ, ಆಗುತ್ತೋ ಆಗೋದಿಲ್ವೋ, ಗೆಲ್ಲುತ್ತೋ ಗೆಲ್ಲೋದಿಲ್ವೋ, ಅಥವಾ ಅನುಮಾನದ ರೀತಿಯಲ್ಲಿದೆಯೋ, ಅಥವಾ ಖಂಡಿತವಾಗೂ ಆಗೋದೇ ಇಲ್ಲೋ ಎನ್ನುವಂಥದಕ್ಕೆ ಒಂದು ಅಕ್ಯುರೇಟ್ ಆದಂಥ ಅಥವಾ ಒಂದು ಪರಿಪೂರ್ಣವಾಗಿ ನಿಖರವಾದಂಥ ಲೆಕ್ಕಾಚಾರ ನಾವು ಕಲ್ ಕಲಿಸ್ತೇವೆ. ಇದರಿಂದ ನಾವು ಆ ವ್ಯಕ್ತಿ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ಗೆ ಹಣ ಹಾಕಬಹುದು ಬೇಡವೋ ಅನ್ನೋದನ್ನು ನಾವು ಅಡ್ವಾನ್ಸ್ ಆಗಿ ನೋಡ್ಕೊಳ್ಬೋದು. ಅಥವಾ ಅವನಿಗೆ ಫಿಫ್ಟಿ ಫಿಫ್ಟಿ ಲಾಭ ನಷ್ಟಗಳಿದ್ದಾವೆ, ಆ ಕಡೆ ಮುಳುಗೋದೂ ಇಲ್ಲ, ಈ ಕಡೆ ಏರೋದೂ ಇಲ್ಲ, ಆ ಥರದ್ದಕ್ಕೂ ಕೂಡ ನಮಗಲ್ಲಿ ಉತ್ತರಗಳು ಕಂಡುಹಿಡಿಬೋದು ಅಕ್ಯುರೇಟ್ ಆಗಿ, ಅಲ್ಲಿ ಸಂಶಯಕ್ಕೆ ಅವಕಾಶವೇ ಇಲ್ಲ. ಇನ್ನು ಎಷ್ಟು ಸಮಯದಲ್ಲಿ ಆಗತ್ತೆ ಅದಕ್ಕೂ ಕೂಡ ಬೇರೆ ಕ್ಯಾಲ್ಕುಲೇಷನ್ ಬರುತ್ತೆ. ಆ ಕ್ಯಾಲ್ಕುಲೇಷನ್ನಲ್ಲಿ ಪ್ರಾರಂಭದಲ್ಲೇ ಆಗುತ್ತೋ, ಮಧ್ಯಮ ಟೈಮ್ನಲ್ಲಿ ಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ವೇಟ್ ಮಾಡಬೇಕು ಮೊದಲಾದಂಥ ವಿಚಾರಗಳೆಲ್ಲ ಈ ಕವಡೆ ಶಾಸ್ತ್ರಗಳು ಬರುತ್ತೆ. ನಮ್ಮಲ್ಲಿ ಬರುವಾಗ ನನ್ನ ಹತ್ರ ಸಾಧ್ಯನ ಕಲೀಲಿಕ್ಕೆ ಹೇಳುವಂಥ ಕ್ವಶನ್ ಕೇಳಿದವರು ಕೂಡ ಇದ್ದಾರೆ. ಕೆಲವರು ಇದೇನೋ ಏನೋ ನಮ್ಮ ಹಣ ಹೋಗುತ್ತೋ ಅನ್ನುವಂಥ ಭಾವನೆಯಲ್ಲಿ ಬಂದವರು ಕೂಡ ಇರ್ತಾರೆ. ಆದರೆ ನಮ್ಮಲ್ಲಿ ಕಲಿತುಕೊಂಡು ಹೊರಬೀಳುವಾಗ ಗುರುಗಳ ಇಷ್ಟೊಂದು ಸುಲಭನ ಕವಡೆ ಶಾಸ್ತ್ರ, ತಾವು ಏನೇನೋ ಅಂದ್ಕೊಂಡ್ಬಿಟ್ವಿ, ನಮ್ಮ ಹತ್ರ ಸಿದ್ಧಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂದ್ಕೊಂಡ್ಬಿಟ್ವಿ, ನನ್ನ ಹತ್ರ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂದ್ಕೊಂಡ್ಬಿಟ್ವಿ, ನಮಗೆ ಜ್ಯೋತಿಷ್ಯ ನಾಲೆಜ್ ಇರಬೇಕು ಅಂದ್ಕೊಂಡಿದ್ವಿ, ಅಥವಾ ದೈಹಿಕ ದೈವಿಕ ಸಂಪರ್ಕ ನಮ್ಮಲ್ಲಿ ಇದ್ರೆ ಮಾತ್ರ ಆಗ್ತದೆ ಅಂದ್ಕೊಂಡಿದ್ವಿ, ಸ್ವತಃ ನಾವು ಆ ಸಿದ್ಧಿಯನ್ನು ಮಾಡ್ಕೊಳ್ಬೋದು ಅನ್ನುವಂಥ ವಿಚಾರ ನಮ್ಗೆ ಗೊತ್ತಿರಲಿಲ್ಲ. ಅಥವಾ ಏಂಜಲ್ ಆ್ಯಂಡ್ ದೇವಸ್ ಥೆರಪಿ ಮುಖಾಂತರ ನಾವು ನಮ್ಮಲ್ಲೂ ಕೂಡ ಎನರ್ಜಿ ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ಬೋದು ಅನ್ನುವಂಥದ್ದು ಗೊತ್ತಿರಲಿಲ್ಲ ಅಂತ ಖುಷಿ ಪಟ್ಕೊಂಡು ಹೋಗುವಾಗ ನಾವು ಮಾಡಿದಂಥ ಈ ಒಂದು ತರಬೇತಿ ಅದು ಸಾರ್ಥಕ ಅಂತ ಅನಿಸುತ್ತೆ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿ ಕವಡೆ ಶಾಸ್ತ್ರವನ್ನು ಕಲಿಬೇಕು ಅಥವಾ ಅದರಲ್ಲೇ ತಾನೊಂದು ಉದ್ಯೋಗ ಕಂಡುಕೊಳ್ಬೇಕು ಅಥವಾ ತಾನು ಕೆಲವರಿಗೆ ಪರಿಹಾರವನ್ನು ಹೇಳ್ ಹೇಳಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಅವನು ಆಸಕ್ತಿ ಹೊಂದಿರ್ತಾನೋ, ನಮ್ಮಲ್ಲಿ ಮುಕ್ತ ಅವಕಾಶ ಇದೆ. ನೀವು ಆರಾಮಾಗಿ ಕಲೀರಿ. ನಾವು ನಿಮಗೆ ಕವಡೆ ಶಾಸ್ತ್ರದಲ್ಲಿ ಬಹಳ ನಿಖರವಾಗಿ ಪ್ರಶ್ನೆಯನ್ನು ಹಾಕೋದನ್ನು ಅಥವಾ ಲೆಕ್ಕಾಚಾರ ಮಾಡೋದನ್ನು ಕಲಿಸ್ಕೊಡ್ತೀವಿ. ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ಕಲಿಸ್ಕೊಡುವಂಥ ವ್ಯವಸ್ಥೆ ಇದೆ. ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದಾ ಒಂದು ವಿಧಾನದಲ್ಲಿ ಈ ಕವಡೆ ಶಾಸ್ತ್ರವನ್ನು ಕಲಿತ್ಕೊಂಡು ಒಂದು ಉದ್ಯೋಗವನ್ನು ನೀವು ಕಂಡುಕೊಂಡು ನಾಲ್ಕು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ವ್ಯಕ್ತಿಗಳು ನೀವು ಆಗಲಿ ಅಂತ ಹಾರೈಸ್ತಾ, ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮಲ್ಲಿ ಒಂದು ಪ್ರೊಫೆಷ್ನಲ್ ಆದಂಥ ವಿದ್ಯೆಯನ್ನು ಕಲಿಸುವಂಥ ಸೆಂಟರ್ ನಮ್ಮದಿದು. ನೀವು ಎಷ್ಟೆಷ್ಟೋ ಸೆಂಟ್ರನ್ನ ನೋಡಿರ್ತೀರಿ, ಕೇವಲ ಪರಿಹಾರ ಹೇಳುವಂಥ ಸೆಂಟರ್ಗಳೇ ಜಾಸ್ತಿ ಆಗಿರ್ತವೆ. ಪ್ರೊಫೆಷ್ನಲ್ ಆಗಿ ನಿಮ್ಮನ್ನು ತಯಾರು ಮಾಡುವಂಥ ಸೆಂಟರ್ಗಳು ತುಂಬ ಕಮ್ಮಿ. ಆದರೆ ನಮ್ಮಲ್ಲಿ ಆಸಕ್ತಿಯಿಂದ ನೀವು ಬನ್ನಿ, ಅಥವಾ ಪರಿಹಾರಕ್ಕಾಗಿ ಬೇಕಾದರೂ ಬನ್ನಿ, ಅಥವಾ ಪ್ರೊಫೆಷ್ನಲ್ ಆಗಿ ಮಾಡಲಿಕ್ಕೆ ಬೇಕಾದರೂ ಬನ್ನಿ, ಯಾವುದನ್ನು ನೀವು ಇಷ್ಟಪಟ್ಟು ಬರ್ತೀರೋ ಅದನ್ನು ಕಲಿಸಿಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಒಂದು ಗೊಂದಲಗಳಿಗೆ ಉತ್ತರಿಸುವಂಥ ಪ್ರಯತ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಪ್ರಶ್ನೆ ಯಾಕೆ ಬಂತು ಅಂತಂದರೆ, ಬಹಳ ಜನ ನಮ್ಮ ಹತ್ರ ಕರೆ ಮಾಡಿದಾಗ ಗುರುಗಳೇ ನಮ್ಮ ಹತ್ರ ಕಲ್ತ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ ಅಂತ ಕೇಳ್ತಾಯಿದ್ರು. ಜ್ಯೋತಿಷ್ಯದ ನಾಲೆಜ್ ಬೇಕಾ ಅದಕ್ಕೆ, ಅಥವಾ ನಾನು ಯಾವುದೋ ಒಂದು ದೇವಸ್ಥಾನದ ಅರ್ಚಕನಿದ್ದೀನಿ, ನನಗೂ ಕೂಡ ಒಂದು ಅಡಿಷ್ನಲ್ ಆಗಿ ಈ ಒಂದು ವಿದ್ಯೆ ಬೇಕಿತ್ತು, ಹಾಗಂತ ನಾನು ಜ ಜ್ಯೋತಿಷ್ಯ ಕಲ್ತಿಲ್ಲ, ನಾನು ಇದನ್ನು ಮಾಡಬಹುದಾ? ತುಂಬ ಪ್ರಶ್ನೆಗಳು ಬಂದಿರೋದ್ರಿಂದ ಈ ವಿಡಿಯೋದ ಮುಖಾಂತರ ನಿಮ್ಮ ಈ ಗೊಂದಲಗಳಿಗೆ ಉತ್ತರಿಸುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಹಾಗೆ ಮತ್ತೊಮ್ಮೆ ನಿಮಗೆ ನಮಸ್ಕರಿಸುತ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.